ನೋಡ್ರಿ ಕಡ್ಲಿ ಹೊಲ ಒಂದು ವಿಡಿಯೋ ಮಾಡಾಕಿದ್ನಲ್ಲ ರೀ, ಕಡ್ಲಿ ಬಿತ್ತೋದು ಹೇಗೆ ಮತ್ತು ಬೆಳೆಯೋದು ಹೇಗೆ ಅಂತೇಳಿ. ಇವತ್ತು ಎಡೆ ಹೊಡ್ಯಕ್ಕೆ ಬಂದಾರ, ಎಡೆ ಹೊಡೆದಿದ್ದಾರೆ. ಇಷ್ಟು, ಇನ್ನೊಂದು ಸ್ವಲ್ಪ ಉಳ್ದೈತಿ, ಭಾಳ ಏನು ಹೇಳೋದಿಲ್ಲ. ಹ್ಞೂ ಎಲ್ಲ ಕಸ ಎಲ್ಲ ಕತ್ತರಿಸಿ ಬಿದ್ದೈತಿ. ಒಂದು ಒಂದು ಎಂಟು ಎಕರೆ ಹೊಲ ರೀ, ಒಂದು ಆರು ಎಕರೆದಷ್ಟು ಹೊಡೆದಾರ, ಇನ್ನೊಂದು ಎರಡು ಎಕರೆದಷ್ಟು ಐತಿ ಹೊಡ್ಯಾಕತ್ತಾರ. ಇದು ಮರ ಬನ್ನಿ ಮರ, ಇದು ಶಮಿ ಮರ ಅಥವಾ ಬನ್ನಿ ಮರ ಅಂತ ಕರೀತಾರೆ ಅದಕ್ಕೆ. ನೋಡಿರಿ ಇಷ್ಟು ಹೊಲ ಹೊಡೆದಾರ ಈಗ, ಇಡೀ ಇನ್ನೂ ಹೊಡ್ಯಾಕತ್ತಾರ, ಹೊಡಿತಾ ಇದ್ದಾರೆ. ಊಟ ಟೈಮ್ ಆಗತ್ತಲ್ಲ, ಊಟ ಮಾಡಾಕತ್ತಾರ. ಭಾಳ ಚಲೋ ಐತೆ ನೋಡ್ರಿ ಕಡ್ಲಿ, ಸಾಲಿ ಸಾಲು ಭಾರಿ ಚಂದ ಹುಟ್ಟೈತಿ. ಇನ್ನೊಂದು ಹದಿನೈದು ದಿವ್ಸಕ್ಕೆ ಹೋದ್ರೆ ಸಾಲಿ ಸಾಲು ಕೂಡಿ ಬಿಡ್ತಾವೆ ರೀ. ಈಗೇನು ಏನೀಗ ಸಾಲು ಕಾಣಿಸ್ತೈತಲ್ಲ ರೀ, ಇದು ನಡುವು ಬೀದಿ. ಹತ್ತು ಹದಿನೈದು ದಿವ್ಸಕ್ಕೆ ನೋಡೋಕೆ ಹೋದ್ರೆ ಬೀದಿ ಕಾಣೋದಿಲ್ಲ ರೀ, ಕೂಡ್ಕೊಂಬಿಡ್ತೈತಿ ಗಿಡಕ್ಕೆ ಗಿಡ, ಹಂಗೆ ಬೆಳಿತೈತೆ ರೀ ಇದು. ಯಾಕಂದ್ರೆ ಕಡ್ಲಿ ಬಲ್ಲಿ ಹೊಲ ರೀ ಇವು, ಎರಿ ಭೂಮಿ ಅಂತಾರಲ್ಲ ರೀ, ಅಂಥ ಭೂಮಿ ರೀ ಇವು. ಹಾಗಾಗಿ ಚಲೋ ಬೆಳಿತಾವೆ ರೀ ಇವೆಲ್ಲ. ನೋಡ್ರಿ ಅವರು ಬಂದಾರ, ಊಟಕ್ಕೆ ಕುಂತಾರ. ಊಟ ಮುಗಿತ ಏನೋ ಮಾಡ್ತಾವ ಗೊತ್ತಿಲ್ಲ, ಈ ಗಿಡ ಬುಡಕ್ಕೆ ಕುಂತಾರ ನೋಡ್ರಲ್ಲಿ. ಹ್ಞೂ ಜೂಮ್ ಹಾಕಿ ತೋರ್ಸಾಕತ್ತೇನೆ ರೀ, ಕ್ಲಿಯರ್ ಕಾಣೋಲ್ಲ ಅಷ್ಟೇ. ಅವ್ರ ಕಡೆನೇ ಹೋಗೋಣ ರೀ ಊಟ. ಹಾಂ ರೀ.
ಏ ಒಂಟು ಪೀಕಿದೆ,
ಅದ.
ಒಂಟು ಪೀಕಿದೆ, ಹೆಸರಿಲ್ಲ.
ಹಾಂ, ಸುದಿ ಆಯ್ತು ಮತ್ತು ನೀವು.
ಸೌತೆ ಬಳ್ಳಿ ಅದು ಕುರಿ ತರಬೇರಲ್ಲ ಅವ್ರು ಹೇಳ್ತಿ ಮಳೆಗಾಲದಾಗ ಅವ್ರದ್ದು ಅದು ಹೊಡೆತ.
ಹೌದು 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 ಹೌದು, ಖರೇನ. ಏನು ಮಾಡಿದ್ರೆ ಒಟ್ಟು ಇರ್ತದೆ ಬಿಡು, ಏನು ಕುರಿ ತರಬ್ಲಿ ಬಿಡಲಿ ಒಟ್ಟು ಸುದ್ದಿ.
ಹಾಂ, ಏನು ಮಾಡ್ತಿ ಹೇಳು. ಹಾಂ, ಹಿಂಗಾದ್ರೆ ಹೆಂಗಪ್ಪ ಇದು ಅಂತ ಅನ್ಸುತ್ತೆ.
ಏನು ಬಾಡಿಗೆ ಅವ್ರದ್ದು?
ಏ ಒಬ್ರು ಏನು ಕೊಡ್ತಾರೆ ಅಷ್ಟೇ, ನೀವು ಹೆಂಗೆ ಕೊಟ್ರಿ?
ಆತು. ಅವ್ರು ಎಕರೆಗೆ ಐನೂರು ರೂಪಾಯಿ ಅಂತಾರೆ ಐತೆ ಅವರು ಹೊಸಳ್ಯಾರ ಅವ್ರು.
ಎಕ್ರೆಗೆ ಐದುನೂರು. ಹ್ಞೂ, ಅತ್ತ ಹೊಳತ್ ನೋಡೋದು, ಇತ್ತ ಹೊಳದ. ಅದಕ್ಕೂ ಮನೆ ಕಡೆ ದ್ಯಾಸ ಆಗೈತೇನ.
ಯಾರೋ ರಾಜುನಾ? ಯಾರೋ ರಾಜು ಅಂತಾನಲ್ಲ. ಹಾಂ, ಅಲ್ರೋ ಹೊಟ್ಟೆ ತೊಗೊಂಡು ಕಟ್ ಮಾಡ್ತಿದ್ದಿಲ್ಲ, ತರುತ್ತೀರಾ? ಅಲ್ಲ, ಕುಂಟೆ ತುಂಬ್ಕೊಂತದ ಕೆತ್ತರ ಕೆತ್ಕೋಬೇಕಲ್ಲ, ಕುಂಟೆ ತುಂಬ ನೋಡಲ್ಲ.
ಅದು ಖುಷಿ ಬೇಕಿರಲ್ಲ ಹಳಕ್ಕೆ.
ಹಾಂ, ಖುಷಿ ಬೇಕಿವಲ್ಲ ಹಳದ ಹೊಲಕ್ಕೆ.
ಅದು ಇನ್ನೊಂದು ಕಡಲೆ ಹಾಕಿರಿ ನೀವು
ಯಾವ್ದು?
ಈ ಕಡೆ ಬೇಕಡೆ ದಾರಿಲಿ.
ಬೆಂಕಿ ಕಟ್ಟಿದಾರೆ. ಅದು ಅರ್ಧ ಖುಷಿ ಐತಿ, ಅರ್ಧ ಗೋಧಿ, ಅರ್ಧ ಜೋಳ.
ಹಾಂ.
ಎಂಟು ಎಕರೆದಾಗ ಒಂದು ಒಂದು ಕೂರಿಗೆ ನಾಲ್ಕು ಎಕರೆ ಕುಶಿವಿ, ನಾಲ್ಕು ಎಕರೆದಾಗ ಎರಡು ಎಕರೆ ಗೋಧಿ, ಎರಡು ಎಕರೆ ಜೋಳ.
ಹ್ಞೂ ಹ್ಞೂ ಜಾತ್ರೆ ಐತೆ ಮತ್ತಲ್ಲ ಬಲ ಇಲ್ಲ.
ಹಾಂ,
ಜಾತ್ರೆ ಹೊಲ ಐತೆ ಮತ್ತೆ ಅಲ್ಲಿ ಜಾತ್ರೆ ಇದೆ ನೋಡು ಶಿವಪುರಾಗ.
ಜ ಜೋಳದಾರಾಗಿಲ್ಲ ಬಿಡ. ಶಿರುಂಪದಾರಾಗ ಐತಲ್ಲ, ಹಾಕಿವಲ್ಲ.
ಹ್ಞೂ
ಗೊ ಬೆಳೆ ಗೊಂಜಾಳ ಹಾಕಿತ್ತ, ಅದೊಂದು ಅರವತ್ತು ಪ್ಯಾಕೆಟ್ ಆತ.
ಹಾಂ ಹಾಂ ಹ್ಞೂ
ಹೊಳ್ಳಿ ಈಗ ಅದಕ್ಕೆ ಮುರಿದು ಕಡ್ಲೆ ಹಾಕಿ ನೋಡಿ.
ಹ್ಞೂ ಊಟ
ಊಟ ಆಗೈತಪ್ಪ, ಬರೋ ಮುಂದೆ ಮಾಡಿ ಬಂದ್ಬಿಟ್ಟು.
ಹ್ಞೂ.